ಗೌರವಧನಕ್ಕೆ ತಕ್ಕಂತೆ ಗೌರವಧನಕ್ಕೆ ಏನು ಕೆಲಸ ಕೊಡ್ಬೇಕು ಅದನ್ನು ಮಾತ್ರ ಕೊಡ್ತಾ ಇಲ್ಲ. ಆ ಗೌರವಧನ ಮೀರಿದಂಥ ಕೆಲಸಗಳು.
ಅಭಿವೃದ್ಧಿ ಹೆಸರಲ್ಲಿ ನಮಗೆ ಶೋಷಣೆ ಮಾಡ್ತಿದ್ದಾರೆ. ಏನಪ್ಪಾ ಅಂದ್ರೆ ಕಡಿಮೆ ಗೌರವಧನದಲ್ಲಿ ದುಡಿಸ್ಕೊಳ್ಳೋದು, ಇದು ಶೋಷಣೆ ಅಲ್ವಾ?
ಏನಂತ ಹೇಳ್ತೀರಾ, ನಿಮಗೆ ಯಾವಾಗೂ ರಜೆ ಇಲ್ಲ, ನೀವು ಭಾನುವಾರನೂ ಕೆಲಸ ಮಾಡಬೇಕು, ಎರಡನೇ ಶನಿವಾರನೂ ಕೆಲಸ ಮಾಡಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಗ್ರಾಮ ಪಂಚಾಯಿತಿ ಮಟ್ಟದ ಮುಖ್ಯ ಪುಸ್ತಕ ಬರಹಗಾರರು ಮತ್ತು ಸ್ಥಳೀಯ ಸಂಪನ್ಮೂಲ ವ್ಯಕ್ತಿಗಳಾಗಿ ದೊಡ್ಡ ಮಟ್ಟದಲ್ಲಿ ರಾಜ್ಯದಲ್ಲಿ ಕೆಲಸ ಮಾಡುವಂತಹ ಮಹಿಳಾ ವರ್ಗ ಇವತ್ತು ಬೀದಿಗೆ ಬಂದು ಕೂತಿದೆ. ಏಕೆಂದರೆ ಅವರಿಗೆ ಕೊಡುತ್ತಿರುವಂತಹ ಗೌರವಧನ ಕೇಳಿದರೂ ಕೂಡ ಅಯ್ಯೋ ಇಷ್ಟು ಕಡಿಮೆ ಗೌರವಧನವನ್ನು ಪಡೆದು ಅವರು ಕೆಲಸ ಮಾಡ್ತಾಯಿದ್ದಾರೆ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಅವರ ಕಷ್ಟಗಳೇನು, ಅವ್ರು ಯಾಕೆ ಇವತ್ತು ಫ್ರೀಡಮ್ ಪಾರ್ಕ್ಗೆ ಬಂದು ಕೂತಿದ್ದಾರೆ, ಸರ್ಕಾರದ ಮುಂದೆ ಅವರಿರುವಂಥ ಅವರು ಇಡುತ್ತಿರುವಂತಹ ಆಗ್ರಹ ಏನು ಎಂಬುದನ್ನು ಅವರ ಮಾತಲ್ಲೇ ಕೇಳೋಣ ಬನ್ನಿ.
ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ಈ day N R L M ಅನ್ನೋ ಒಂದು ಕಾರ್ಯಕ್ರಮವನ್ನು ತಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪೈಲಟ್ ಪ್ರಾಜೆಕ್ಟ್ ಅಂತ ಒಂದು ಐದು ಡಿಸ್ಟಿಕ್ ಆಯ್ಕೆ ಮಾಡಿ ಅದನ್ನು ಎಸ್ಟಾಬ್ಲಿಷ್ ಮಾಡ್ತಾ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಬಂದರೂ ಕೂಡ ಆ ಪೈಲಟ್ ಪ್ರಾಜೆಕ್ಟ್ ಆಗಿ ಆಯ್ಕೆ ಮಾಡಿದಂಥ ಜಿಲ್ಲೆಗಳಿಗೂ ಏನು ವೇತನ ಇದೆಯೋ ಅಲ್ಲಿಂದ ಯಾರ್ಯಾರು ವರ್ಕ್ ಮಾಡಿದಾರೋ ಅಲ್ಲಿಯವ್ರಿಗೂ ಮತ್ತು ನಿನ್ನೆ ಮೊನ್ನೆ ಆಯ್ಕೆಗೆ ಬಂದವ್ರಿಗೂ ಒಂದೇ ವೇತನ. ವೇತನನೂ ಅಲ್ಲ, ಅದು ಗೌರವಧನ. ಗೌರವಧನಕ್ಕೆ ತಕ್ಕಂತೆ ಗೌರವಧನಕ್ಕೆ ಏನು ಕೆಲಸ ಕೊಡ್ಬೇಕು ಅದನ್ನು ಮಾತ್ರ ಕೊಡ್ತಾ ಇಲ್ಲ. ಆ ಗೌರವಧನ ಮೀರಿದಂಥ ಕೆಲಸಗಳು, ಸಾಕಪ್ಪ ಅನ್ನೋಷ್ಟು ಕೆಲಸಗಳು. ಅದು ಎಷ್ಟೋ ಈಗ ನಿಮಗೆ ಗೊತ್ತಿದೆ, ನಾವೇನು ಹೇಳಂಗಿಲ್ಲ. ಕನಿಷ್ಠ ವೇತನವೂ ಬೇಡ, ನರೇಗಾ ಪೇಮೆಂಟ್ ಎಷ್ಟಿದೆ ಅದಕ್ಕಾದರೂ ಹೆಣ್ಮಕ್ಳಿಗೆ ಕೊಡಬೇಕಲ್ವಾ? ಅದು ನರೇಗಾ ಕೂಲಿನೂ ಇಲ್ಲದಂತೆ ನೀವು ಯಾವಾಗಲೂ ಕಚೇರಿಲೇ ಇರಿ, ಚಲನವಲನ ಬರೀರಿ, ಜೀವನ ಮಾಡೋದು ಹೆಂಗೆ ಸರ್? ಹಾಂ, ಜೀವನ ಮಾಡೋದು ಹೇಗೆ? ನಾವು ಕೇಳ್ತಾ ಇರೋದಿಷ್ಟೇ, ನಮಗೆ ಗೌರವಯುತ ಜೀವನ ನಡ್ಸೋಕ್ಕೆ ಏನು ಕೊಡಬೇಕು? ಕನಿಷ್ಠ ವೇತನ ಬೇಡ, ಅಟ್ಲೀಸ್ಟ್ ನರೇಗಾ ಕೂಲಿನಾದರೂ ನಮಗೆ ಪರಿಗಣಿಸಬೇಕು, ಟಿ ಎ ಡಿ ಎ ಕೊಡಬೇಕು. ನಾವು ಮಾಡ್ತಾರೋ ಕೆಲಸಕ್ಕೂ ತಗೊಳ್ತಾರೋ ಸಂಬಳಕ್ಕೂ ಒಂದಕ್ಕೂ ಸಂಬಂಧನೇ ಇಲ್ಲ.
ಎಲ್ಲದಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದರೆ ಮಹಿಳಾ ಅಭಿವೃದ್ಧಿ ಅಂತ ಹೇಳ್ತಾರೆ. ಮಹಿಳೆ ನಾವು ನಾವು ಮಹಿಳೆಯರು ಸಹ ಮಹಿಳೆಯರಿಗಾಗಿಯೇ ಅಭಿವೃದ್ಧಿ ಆಗಿರುವಂಥ ಈ ಯೋಜನೆ ನಮ್ಮ ಮಹಿಳಾ ಶೋಷಣೆ ಆಗಿದೆ. ಆಗೋ ಶೋಷಣೆ ಅತ್ತೆ ಮನೆಯಲ್ಲಿ ಶೋಷಣೆ ಆಗ್ತಿತ್ತಂತೆ, ಇವಾಗ ಅದನ್ನೆಲ್ಲ ತಡೆದಿದ್ದೆ ಸರ್ಕಾರ. ತಡೆದು ಹೊಸ ಹೊಸ ಫ್ಯಾಷನ್ ಫ್ಯಾಷನ್ಗಾಗಿದೆ. ಅಭಿವೃದ್ಧಿ ಹೆಸರಲ್ಲಿ ನಮಗೆ ಶೋಷಣೆ ಮಾಡ್ತಿದ್ದಾರೆ. ಏನಪ್ಪಾ ಅಂದರೆ ಕಡಿಮೆ ಗೌರವಧನದಲ್ಲಿ ದುಡಿಸ್ಕೊಳ್ಳೋದು, ಇದು ಶೋಷಣೆ ಅಲ್ವಾ? ಇದು ಶೋಷಣೆ. ಆಗೊಂಥರ ಶೋಷಣೆ, ಕೆಲಸ ಇಲ್ಲದೆ ಒಂಥರ ಹೆಣ್ಮಕ್ಳು ಹೀನವಾಗಿ ಕಾಣುವುದೊಂಥರ ಶೋಷಣೆ ಆದರೆ, ಈಗ ಕಡಿ ಇದು ಡಬ್ಬಲ್ ಶೋಷಣೆ. ಇವಾಗ ಡಬಲ್ ಶೋಷಣೆ ಆಗೊಂಥರ ಮನೆ ಗೋಡೆಗಳ ಮಧ್ಯೆ ಶೋಷಣೆ ಆದರೆ, ಇದು ಪಬ್ಲಿಕಲ್ಲಿ ಗಲ್ಲಿ ಗಲ್ಲಿ ಸುತ್ತಾಡೋದು ಇದು ಒಂದು ಶೋಷಣೆ. ಗೌರವಧನ ಇಲ್ದೇ ನಾವು ಶೋಷಣೆ ದುಡಿಬೇಕು.
ಎಷ್ಟು ಬರ್ತಿದೆ ಗೌರವಧನ ಈಗ?
ಗೌರವಧನ ಸರಿ ಹೇಳಿದ್ನಲ್ಲ, ಕೇವಲ ಎರಡು ಸಾವಿರದ ಐದುನೂರು ರೂಪಾಯಿ ಇವಾಗಂತೂ ದಿನವಿಡೀ. ಗ್ರಾಮೀಣ ಪ್ರತಿ ರೈತರನ್ನು ನಾವೇ ಅಭಿವೃದ್ಧಿ ಮಾಡಬೇಕು. ಎಲ್ಲ ಏನು ಕೊಟ್ಟರು ಎಲ್ ಸಿ ಆರ್ ಪಿ ಅವರು ಎಲ್ ಸಿ ಆರ್ ಪಿ ಅವರು ಪ್ರತಿ ಮನೆ ಮನೆಗೆ ಹೋಗಿ ಸದಸ್ಯ ಸದಸ್ಯರನ್ನ ಆಯ್ಕೆ ಮಾಡ್ಕೊಂಬಂದು ಕೊಡಬೇಕು.
ಹೆಸರು ಲತಾ ಅಂತ. ನಾನು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಸಿಂಗರಾಜಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಎಮ್ ಬಿ ಕೆ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಐದು ವರ್ಷಗಳ ಕಾಲ ಆಯಿತು ನಾವು ಕೆಲಸ ನಿರ್ವಹಿಸ್ತಾ ಇದ್ದೀವಿ. ನಮಗೆ ಏನಪ್ಪ ಅಂದಿದ್ರು, ನಮಗೆ ಎಮ್ ಬಿ ಕೆಗೆ ಟ್ರೈನಿಂಗ್ಗೆ ತರಬೇತಿ ಕಳಿಸಿದ್ದಾಗ ಹೇಳಿದ್ರು, ನೀವು ಏನಿಲ್ಲ, ಒಂದು ಪಂಚಾಯಿತಿಲಿ ಒಂದು ರೂಮ್ ಬಿಟ್ಕೊಡ್ತಾರೆ, ಒಂದು ಟೇಬಲ್ ಇರುತ್ತೆ, ಒಂದು ಚೇರ್ ಇರುತ್ತೆ, ನೀವು ಕುತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಬೋದು ಅಂತ ಹೇಳಿದ್ರು. ಆದರೆ ಈಗ ನಾವು ಪ್ರತಿ ತಿಂಗಳು ಹೊಸ ಸಂಘ ರಚನೆ ಮಾಡಬೇಕು, ಮತ್ತು ನಾವು ಪ್ರತಿ ತಿಂಗಳು ಸಾಲಗಳನ್ನ ಮಹಿಳೆಯರಿಗೆ ಒದಗಿಸಿ ಆ ಸ ಅವ್ರಿಗೆ ನಾವು ಸಾಲವನ್ನು ಮರುಪಾವತಿ ಮಾಡಿಸ್ಕೋಬೇಕು. ಮತ್ತು ಎಲ್ ಸಿ ಆರ್ ಪಿ, ಕೃಷಿ ಸಖಿ, ಪಶು ಸಖಿ ಏನು ಕೆಲಸ ಮಾಡ್ತಾಯಿದ್ದಾರೆ, ಇವತ್ತು ಏನು ಮಾಡಿದ್ದಾರೆ ಅದನ್ನು ನಾವು ನೋಡಬೇಕು. ಮತ್ತು ನಮಗೆ ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿಯಿಂದ ವಿ ಸಿ ಅಟೆಂಡ್ ಆಗಬೇಕು, ವಿ ಸಿಯಲ್ಲಿ ನಾವು ಭಾಗವಹಿಸಬೇಕು, ಅದಕ್ಕೆ ನಾವು ಆನ್ಸರ್ ಮಾಡಬೇಕು, ಮತ್ತು ಕಟ್ ಆಫ್ ಶೀಟ್ ಮಾಡಬೇಕು, ಲೋಕೋಸ್ ಎಂಟ್ರಿ ಮಾಡಬೇಕು, ಇದೆಲ್ಲ ಕೆಲಸ ಇರುತ್ತೆ. ಅದು ಮೀರಿ ನಮಗೆ ಸಂಜೆ ನಮಗೆ ಹತ್ತುವರೆಯಿಂದ ಐದೂವರೆವರೆಗೂ ಕೆಲಸ ಅಂತ ತರಬೇತಿಲಿ ಹೇಳಿದ್ದಾರೆ. ಆದರೆ ನಮಗೆ ನಿರಂತರ ಕೆಲಸ ಇದು. ಈ ಹೆಂಗೆ ಅಂತ ಅಂದರೆ ನಮಗೆ ಒಂದು ದಿನವೂ ಸಹ ನಮಗೆ ಡಿ ಎಮ್ ಹೇಳಿದ್ದಾರೆ, ನಮ್ಮ ನಮಗೆ ಇರೋ ಡಿ ಎಮ್ ಅಂತ ಇದ್ದಾರೆ, ಅವ್ರು ಹೇಳ್ತಾರೆ ಡಿ ಪಿ ಎಮ್ಮು ಏನಂತ ಹೇಳ್ತಾರೆ, ನಿಮಗೆ ಯಾವಾಗೂ ರಜೆ ಇಲ್ಲ, ನೀವು ಭಾನುವಾರನೂ ಕೆಲಸ ಮಾಡಬೇಕು, ಎರಡನೇ ಶನಿವಾರನೂ ಕೆಲಸ ಮಾಡಬೇಕು, ಮೂರನೇ ಶನಿವಾರನೂ ಕೆಲಸ ಮಾಡಬೇಕು. ನೀವು ಭಾನುವಾರ ಗಾರ್ಮೆಂಟ್ಸ್ಗೆ ಹೋಗಿ ಬಂದಿರ್ತಾರಲ್ಲ ಮಹಿಳೆಯರು, ಆವಾಗ ನೀವು ಅಲ್ಲಿಗೆ ಭೇಟಿ ಕೊಟ್ಟು ನೀವು ಒಂದು ಸಂಘ ರಚನೆ ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ನಮಗೆ ಕೆಲಸದ್ದು ನಿಗದಿತ ಸಮಯ ಇಲ್ಲ.
ನಮಸ್ಕಾರ, ನಾವು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿಂದ ಬಂದಿದ್ದೀವಿ.
ನಿಮ್ಮ ಹೆಸರು?
ನಾನು ನನ್ನ ಹೆಸರು ಸ್ವರೂಪ ಎ ಸಿ ಅಂತ. ನಮಗೆ ಮುಖ್ಯವಾಗಿ ಎನ್ ಆರ್ ಎಮ್ ಎಲ್ ಕಡೆಯಿಂದ ನಾವು ಸಖಿಗಳಾಗಿ ಕೆಲಸ ಮಾಡ್ತಾರೆ. M B K, L C R P, ಗೋ ಕೃಷಿ ಸಖಿ, ಪಶು ಸಖಿ ಮತ್ತು ವನ ಸಖಿ ಅಂತ ಸಖಿಗಳ ಎಷ್ಟು ಒಂದು ಎಮ್ ಒಂದು ಎನ್ ಆರ್ ಎಮ್ ಎಲ್ಲಲ್ಲಿ ಒಂದು ಮಟ್ಟ, ಒಂದು ಸಂಜೀವಿನಿ ಮಟ್ಟ ಒಕ್ಕೂಟ ಅಂತ ಅಂದರೆ ಐದು ಜನ ಕೆಲಸ ಮಾಡ್ತಾರೆ ಒಂದು ಒಕ್ಕೂಟದಲ್ಲಿ. ಅದ್ರ ಮೇಲ್ಪಟ್ಟು ಸಖಿಗಳು ಕೆಲಸ ಮಾಡ್ತಾರೆ. ಆದರೆ ನಮಗೆ ಈ ಗೌರವಧನ ಹೆಚ್ಚಳ ಯಾಕೆ ಮಾಡ್ತಾ ಇದೀವಿ, ಈ ಗೌರವಧನ ಹೆಚ್ಚಳ ಹೆಚ್ಚಳಕ್ಕೆ ಯಾಕೆ ಕೇಳ್ತಾ ಇದೀವಿ ಅಂತೀವಿ ಅಂದರೆ, ಈ ಗೌರವಧನ ಕೊಡ್ತಾ ಇರೋದು ನಮ್ಗೆ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ನಮ್ಮ ಜೀ ನಮ್ಮ ಒಂದು ನಿರ್ದಿಷ್ಟವಾದ ಜೀವನವನ್ನು ನಡೆಸೋದಕ್ಕೂ ಕೂಡ ಈ ಜೀವ ಈ ಕೊಡುವಂಥ ಕೊಟ್ಟು ಕೊಡುವಂತಹ ಗೌರವಧನ ಸಾಕಾಗ್ತಾ ಇಲ್ಲ. ನಾವು ಬರೀ ಎಲ್ ಸಿ ಆರ್ ಪಿಗಳಿಗೆ ಮೂರು ಸಾವಿರ, ಎಮ್ ಬಿ ಕೃಷಿ ಸಖಿ ಪಶು ಸಖಿಗಳಿಗೆ ಮೂರು ಸಾವಿರದ ಏಳ್ನೂರ ಐವತ್ತು ಗೌರವಧನ, ಎಮ್ ಬಿ ಕೆಗೆ ಐದು ಸಾವಿರ ಗೌರವಧನ ಕೊಡ್ತಾರೆ. ಇದರಿಂದ ನಿಜವಾಗ್ಲೂ ಈ ವೇತನದಿಂದ ನಾವು ನಿರ್ದಿಷ್ಟವಾಗಿ ಕೆಲಸ ಮಾಡೋಕ್ಕೂ ಆಗಲ್ಲ, ಜೊತೆಗೆ ಈ ಸಂಬಳ ತಗೊಂಡು ನಾವು ಸಂಸಾರ ಮಾಡೋಕ್ಕೂ ಆಗ್ತಾ ಇಲ್ಲ. ಒಂದು.
ಇದಿಷ್ಟು ಈ ಮಹಿಳಾ ವರ್ಗದ ಆಗ್ರಹಗಳಾಗಿವೆ. ಸರ್ಕಾರ ಕಣ್ಣು ತೆರೆದು ನೋಡುತ್ತಾ ಎಂಬುದನ್ನು ನೋಡಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ಪಾಂಡು ಜೊತೆ ಯತಿರಾಜ್ ಬೇಲಹಳ್ಳಿ, ಫ್ರೀಡಂ ಪಾರ್ಕ್.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.